Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಐವತ್ತೈದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಲಾಕರ್ ಓಪನ್ ಮಾಡಿ ತನ್ನ ಲ್ಯಾಪ್ಟಾಪ್ ತೆಗೆದುಕೊಂಡು ಮತ್ತೆ ಲಾಕ್ ಮಾಡಲು ಹೋದ ವಿಜಯ್ ಅದರಲ್ಲಿ ಕಾಣಿಸಿದ ಸಾಕ್ಷಿ ಫೋಟೋ ಫ್ರೇಮ್ಸ್ ನೋಡಿ ನಿಂತು ಬಿಟ್ಟನು. ಫೋಟೋ ಫ್ರೇಮ್ಸ್ ಜೊತೆಗೆ ಸಾಕ್ಷಿ ಫೋಟೋ ಇರುವ ಕೀ ಚೈನ್, ಗ್ರೀಟಿಂಗ್ ಕಾರ್ಡ್ಸ್, ಸಾಕ್ಷಿ ಕಿವಿ ಓಲೆ, ಆಕೆ ಗಿಫ್ಟಾಗಿ ಕೊಟ್ಟಿರುವ ಜಾಕೆಟ್ ಅವುಗಳೆಲ್ಲವನ್ನೂ ನೋಡಿದ ವಿಜಯ್ ಹೃದಯ ಭಾರವಾಯಿತು. ಹಿಂದಕ್ಕೆ ತಿರುಗಿ ನೋಡಿದನು. ಬೆಡ್ ಮೇಲೆ ಮಲಗಿಕೊಂಡು ನಾವೆಲ್ ಓದುತ್ತಿರುವ ಕೃತಿಕಾಳನ್ನು ನೋಡಿ ಭಾರವಾಗಿ ಉಸಿರು ತೆಗೆದುಕೊಂಡು ಲ್ಯಾಪ್ಟಾಪ್ ಬೆಡ್ ಮೇಲೆ ಇಟ್ಟು ಬೆಡ್ ಕೆಳಗಡೆ ಇರುವ ಕಾಟನ್ ಬಾಕ್ಸ್ ತೆಗೆದುಕೊಂಡು ಸಾಕ್ಷಿಗೆ ಸಂಬಂಧಿಸಿದಂತಹ ವಸ್ತುಗಳನ್ನೆಲ್ಲ ಅದರಲ್ಲಿ ಹಾಕಿ ಕ್ಲೋಸ್ ಮಾಡಿ ನಿಧಾನವಾಗಿ ಹೋಗಿ ಪಕ್ಕದಲ್ಲಿ ಯಾರೂ ಬಳಸದ ರೂಮಿನಲ್ಲಿ ಲಾಕರ್ನಲ್ಲಿ ಇಟ್ಟು ಬಂದನು. ಮನಸ್ಸೆಲ್ಲ ಏನೋ ಒಂಥರ ಇದ್ದರೆ ಟವಲ್ ತೆಗೆದುಕೊಂಡು ಫ್ರೆಶ್ ಆಗುವುದಕ್ಕೆ ಹೋದನು. ಸ್ವಲ್ಪ ಹೊತ್ತು ಶವರ್ ಕೆಳಗಡೆ ನಿಂತುಕೊಂಡು ಮನಸ್ಸನ್ನು ಹಗುರ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಬಂದನು. ಆಗ ತಾನೇ ನಿದ್ದೆ ಬರುತ್ತಿದೆ ಅಂತ ಆಕಳಿಸುತ್ತಾ ಪಕ್ಕಕ್ಕೆ ಆ ಕಡೆಗೆ ತಿರುಗಿದ ಕೃತಿಕಾಗೆ ಸೊಂಟಕ್ಕೆ ಟವಲ್ ಸುತ್ತಿಕೊಂಡು ವಾರ್ಡ್ರೋಬ್ನಲ್ಲಿ ಡ್ರೆಸ್ ಹುಡುಕುತ್ತಾ ಕಾಣಿಸಿದನು ವಿಜಯ್. ಪಟ್ಟಂತ ಕೈಗಳಿಂದ ಕಣ್ಣುಗಳು ಮುಚ್ಚಿಕೊಂಡ ಕೃತಿಕಾ ನಿಧಾನವಾಗಿ ಕಣ್ಣುಗಳು ತೆರೆದು ಎರಡು ಬೆರಳುಗಳ ಮಧ್ಯದಿಂದ ಅವನನ್ನು ನೋಡುತ್ತಿದ್ದಾಳೆ. ಟೀ ಶರ್ಟ್ ತೆಗೆದು ಹಾಕಿಕೊಂಡು ವಿಜಯ್ ಈ ಕಡೆಗೆ ತಿರುಗುವಷ್ಟರಲ್ಲಿ ಪಟ್ಟಂತ ಕಣ್ಣುಗಳ ಮೇಲಿಂದ ಕೈಗಳು ತೆಗೆದು ಕಣ್ಣುಗಳು ಮುಚ್ಚಿಕೊಂಡಳು. ಆಕೆಯನ್ನು ಗಮನಿಸುತ್ತಾ ಪ್ಯಾಂಟ್ ಹಾಕಿಕೊಂಡನು ವಿಜಯ್. ಕೃತಿಕಾ ನಿಧಾನವಾಗಿ ಒಂದು ಕಣ್ಣು ತೆರೆದು ನೋಡುವಷ್ಟರಲ್ಲಿ ವಿಜಯ್ ಸೊಂಟದ ಮೇಲೆ ಕೈಗಳನ್ನು ಇಟ್ಟುಕೊಂಡು ಆಕೆಯ ಕಡೆಗೆ ನೋಡುತ್ತಿದ್ದಾನೆ. ಕೃತಿಕಾ ಹಲ್ಲುಗಳು ಗಿಂಜಿ ಆಗತಾನೇ ನಿದ್ದೆ ಎದ್ದೇಳುತ್ತಿರುವ ಥರ ಆಕಳಿಸುತ್ತಾ ಎದ್ದು ಕುಳಿತುಕೊಂಡಳು. ನಿನಗೆ ನಟನೆಯಲ್ಲಿ ಆಸ್ಕಾರ್ಡ್ ಕೊಡಬಹುದು, ನೀನು ಮಲಗಿಕೊಂಡಿಲ್ಲ ಅಂತ ನನಗೆ ಗೊತ್ತು ಎಂದನು. ಗೊತ್ತಾಗ್ಬಿಡ್ತಾ? ಸರಿ ಬಿಡಿ, ಆದರೂ ಯಾಕೆ ಆ ರೀತಿ ನೋಡ್ತಾ ಇದ್ದೀರಾ? ನೀವೇ ನನ್ನ ಮುಂದೆ ಬಂದು ಫ್ಯಾಷನ್ ಶೋ ಮಾಡಿದ್ರಿ. ನೀವು ಹೇಗೂ ನನಗೆ ಸೈಟ್ ಹೊಡೆಯುವುದಿಲ್ಲ, ನಾನು ಸಹ ನಿಮಗೆ ಸೈಟ್ ಹೊಡೆಯಬಾರದು ಅಂದರೆ ಹೇಗೆ? ನಿಮ್ಮನ್ನು ನೋಡುವ ಫುಲ್ ರೈಟ್ಸ್ ನನಗೆ ಇದ್ದಾವೆ ಎಂದಳು. ವಿಜಯ್ ಇನ್ನೇನು ಮಾತನಾಡಲಾರದೆ ಉಫ್ ಅಂತ ಅಂದುಕೊಂಡು ಸೈಲೆಂಟಾಗಿ ಹೋಗಿ ಮಿರರ್ ಮುಂದೆ ನಿಂತುಕೊಂಡು ಕ್ರಾಪ್ ಸೆಟ್ ಮಾಡಿಕೊಳ್ಳುತ್ತಿದ್ದಾನೆ. ಕೃತಿಕಾ ಸಣ್ಣಗೆ ಮುಗುಳ್ನಕ್ಕು ಫ್ರೆಶ್ ಆಗುವುದಕ್ಕೆ ಹೋದಳು. ಮೆರೂನ್ ಬಾರ್ಡರ್ ಇರುವ ವೈಟ್ ಸೀರೆ ಉಟ್ಟುಕೊಂಡು ರೆಡಿಯಾಗಿ ಟೆನ್ಷನ್ನಾಗಿ ಕೈಗಳು ಇಸುಕಿಕೊಳ್ಳುತ್ತಾ ರೂಮಿನಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಿದ್ದ ರಮ್ಯಾ ಬಾಗಿಲು ತೆಗೆದ ಶಬ್ದಕ್ಕೆ ತಲೆ ತಿರುಗಿಸಿ ನೋಡಿದಳು. ಹಾಲಿನ ಲೋಟ, ಮಲ್ಲಿಗೆ ಹೂಗಳು ತೆಗೆದುಕೊಂಡು ಒಳಗಡೆಗೆ ಬಂದಳು ಗೌರಿ.
ಮುಜುಗರದಿಂದ ನೋಡುತ್ತಿರುವ ರಮ್ಯಾಳನ್ನು ಪ್ರೀತಿಯಿಂದ ನೋಡುತ್ತಾ ತಲೆಯಲ್ಲಿ ಮಲ್ಲಿಗೆ ಹೂಗಳು ಇಟ್ಟು, ಮುದ್ದಾಗಿ ಕಾಣುತ್ತಿದ್ದೀಯಮ್ಮ, ನನ್ನ ದೃಷ್ಟಿನೇ ತಗಲುವ ಥರ ಇದೆ ಎಂದು ಕಣ್ಣಿನ ಕಾಡಿಗೆ ತೆಗೆದು ರಮ್ಯಾ ಕಿವಿ ಹಿಂದೆ ದೃಷ್ಟಿ ಚುಕ್ಕೆ ಇಟ್ಟು ಹಾಲಿನ ಲೋಟ ಕೈಗೆ ಕೊಟ್ಟು, ಹೋಗೋಣ ನಡಿ ಎಂದು ಆಕೆ ಭುಜದ ಸುತ್ತಲೂ ಕೈಯನ್ನು ಹಾಕಿ ಕರೆದುಕೊಂಡು ಹೋಗುತ್ತಿದ್ದರೆ ಮುಜುಗರದಿಂದ ಹೆಜ್ಜೆಗಳು ಹಾಕುತ್ತಿದ್ದಾಳೆ ರಮ್ಯಾ. ಮಹೇಶ್ ರೂಮಿನ ಹತ್ತಿರ ಆಕೆಯನ್ನು ಬಿಟ್ಟು ಹೋಗು ಅಂತ ಹೇಳಿ ಗೌರಿ ಹೊರಟು ಹೋದರೆ ನಿಧಾನವಾಗಿ ಬಾಗಿಲು ತೆಗೆದಳು ರಮ್ಯಾ. ಬೆಡ್ ಮೇಲೆ ಇದ್ದ ಫ್ಲವರ್ಸ್ ಜೊತೆ ಆಡಿಕೊಳ್ಳುತ್ತಾ ತನ್ನ ಪ್ರಿಯ ಸಖಿ ಬರುವಿಕೆಗಾಗಿ ಎದುರು ನೋಡುತ್ತಿದ್ದ ಮಹೇಶ್ ತಲೆ ತಿರುಗಿಸಿ ಆಕೆಯನ್ನೇ ಮೈಮರೆತು ನೋಡುತ್ತಾ ಎದ್ದು ನಿಂತುಕೊಂಡನು. ತತ್ತರಿಸುವ ಹೆಜ್ಜೆಗಳೊಂದಿಗೆ ಒಳಗಡೆಗೆ ಬಂದು ಬಾಗಿಲು ಹಾಕಿ ಮಹೇಶ್ ಕಡೆ ನೋಡಿದಳು. ವೈಟ್ ಕುರ್ತಾ ಪೈಜಾಮದಲ್ಲಿ ಮನ್ಮಥನ ಥರ ಮಿಂಚುತ್ತಾ ಮಂದಹಾಸ ಬೀರುತ್ತಾ ತನ್ನನ್ನೇ ನೋಡುತ್ತಿರುವ ಅವನನ್ನು ನೇರವಾಗಿ ನೋಡಲಾಗದೆ ತಲೆ ಬಗ್ಗಿಸಿಕೊಂಡಳು ರಮ್ಯಾ. ಮಹೇಶ್ ಆಕೆಯನ್ನೇ ನೋಡುತ್ತಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದರೆ ರಮ್ಯಾ ಆಳವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಹಾಲಿನ ಲೋಟ ಟೇಬಲ್ ಮೇಲೆ ಇಟ್ಟು ನನಗೆ ಆಶೀರ್ವಾದ ಮಾಡಿ ಎಂದು ಅವನ ಪಾದಗಳನ್ನು ತಾಕುತ್ತಿದ್ದರೆ ಮಹೇಶ್ ಪಟ್ಟಂತ ಹಿಂದಕ್ಕೆ ಸರಿದು, ರಮ್ಯಾ ಏನು ಮಾಡ್ತಾ ಇದ್ದೀಯಾ ನೀನು ಎಂದು ಆಕೆಯನ್ನು ಮೇಲಕ್ಕೆ ಹೆಬ್ಬಿಸುತ್ತಿದ್ದರೆ, ಇದು ಆಚಾರ ಸರ್, ಪ್ಲೀಸ್ ಬೇಡ ಅನ್ಬೇಡಿ ಎಂದಳು ತಲೆ ಎತ್ತಿ ನೋಡಿ. ಸಣ್ಣಗೆ ನಕ್ಕು ಮಹೇಶ್ ಮುಂದಕ್ಕೆ ಜರುಗಿದರೆ ಅವನ ಪಾದಗಳನ್ನು ಕೈಯಿಂದ ಮುಟ್ಟಿ ಕಣ್ಣುಗಳಿಗೆ ಹದ್ದಿಕೊಂಡ ಆಕೆ ತಲೆ ಮೇಲೆ ಕೈಯನ್ನು ಇಟ್ಟು ಸಂತೋಷವಾಗಿರು ಎಂದು ಆಶೀರ್ವಾದ ಮಾಡಿ ಭುಜಗಳನ್ನು ಹಿಡಿದುಕೊಂಡು ಎಬ್ಬಿಸಿದನು ಮಹೇಶ್. ರಮ್ಯಾ ಹಾಲಿನ ಲೋಟ ತೆಗೆದುಕೊಂಡು ಅವನ ಮುಂದೆ ಇಟ್ಟಳು ತಲೆ ಬಗ್ಗಿಸಿಕೊಂಡು. ಮಹೇಶ್ ಮುಗುಳ್ನಗೆಯೊಂದಿಗೆ ಹಾಗೇ ನೋಡುತ್ತಿದ್ದರೆ, ತೆಗೆದುಕೊಳ್ಳಿ ಸರ್ ಎಂದಳು ನಿಧಾನವಾಗಿ. ಈಗ ನಾನು ನಿನಗೆ ಏನಾಗ್ತೀನಿ? ಮಹೇಶ್ ಮಾತುಗಳಿಗೆ ತಲೆ ಮೇಲೆ ಕೆತ್ತಿ ಗಂಡ ಎಂದಳು. ಅಲ್ವಾ ಮತ್ತೆ, ಗಂಡನನ್ನು ಸರ್ ಅಂತ ಕರೆಯುತ್ತಾರಾ ಎಂದು ಕೇಳಿದನು ಕಣ್ಣೆಗರಾಕುತ್ತಾ. ಅಂದರೆ ಆ ರೀತಿ ಅಭ್ಯಾಸ ಆಗೋಗಿದೆ ಸರ್ ಎಂದು ರಮ್ಯಾ ಹೇಳುತ್ತಿದ್ದರೆ, ನೋಡು ಮತ್ತೆ ಸರ್, ಕಾಲ್ ಮಿ ಮಹಿ ಎಂದನು ನಗುತ್ತಾ. ರಮ್ಯಾ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ ನೋ ಎಂದು ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸಿದಳು ನಾಚಿಕೆ ಪಡುತ್ತಾ. ಸರಿ ಹಾಗಾದರೆ ನೀನು ಮಹಿ ಅಂತ ಕರೆಯುವ ತನಕ ನಾನು ಇದೇ ರೀತಿ ಇರ್ತೀನಿ ಎಂದನು ಮಹೇಶ್ ಕೈಗಳು ಕಟ್ಟಿಕೊಂಡು. ಈಗ ಸಡನ್ನಾಗಿ ಅಂದರೆ ಕಷ್ಟ ಸರ್, ನನಗೆ ಅದೇನೂ ಗೊತ್ತಿಲ್ಲ, ನೀನು ಕರೆಯುವವರೆಗೂ ನಾನು ಕದಲುವುದೇ ಇಲ್ಲ ಎಂದನು ಮಹೇಶ್ ದೃಢವಾಗಿ. ಸ್ವಲ್ಪ ಹೊತ್ತು ಮೌನವಾಗಿ ಇದ್ದು ಬಿಟ್ಟ ರಮ್ಯಾ ಇನ್ನು ಕರೆಯದೇ ತಪ್ಪುವುದಿಲ್ಲ ಅಂತ ಅರ್ಥವಾಗಿ ಸರಿ ಕರೆಯುತ್ತೇನೆ ಎಂದಳು. ಮಹೇಶ್ ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದರೆ ತಲೆ ಬಗ್ಗಿಸಿಕೊಂಡೆ ಹಾಲಿನ ಲೋಟ ಮುಂದೆ ಇಟ್ಟು ತೆಗೆದುಕೊಳ್ಳಿ ಮ ಮಹಿರವರೇ ಎಂದಳು ನಡುಗುತ್ತಿರುವ ಸ್ವರದಿಂದ.
ಮತ್ತೆ ಈ ರವರೆ ಏನು, ಸಿಂಪಲ್ಲಾಗಿ ಮುದ್ದಾಗಿ ಮಹಿ ಅಂತ ಕರಿ ಎಂದನು. ಆ ರೀತಿ ಕರೆಯಬೇಕು ಅಂದರೆ ಏನೋ ಒಂಥರ ಇದೆ ರಮ್ಯಾಗೆ. ಒಂದು ಕೈಯಲ್ಲಿ ಹಾಲಿನ ಲೋಟ ಹಿಡಿದುಕೊಂಡು ಮತ್ತೊಂದು ಕೈಯಲ್ಲಿ ಸೀರೆಯ ಸೆರಗನ್ನು ಹಿಡಿದುಕೊಂಡು ತಿರುಗಿಸುತ್ತಾ ಹುಸಿ ಮುನಿಸಿನಿಂದ ಕ್ಯೂಟ್ ಎಕ್ಸ್ಪ್ರೆಷನ್ ಕೊಡುತ್ತಿರುವ ಆಕೆಯ ಅವಸ್ಥೆಯನ್ನು ಮುಗುಳ್ನಗುತ್ತಾ ನೋಡುತ್ತಿದ್ದಾನೆ ಮಹೇಶ್. ಸ್ವಲ್ಪ ಸಮಯದ ನಂತರ ದೀರ್ಘವಾಗಿ ಉಸಿರು ತೆಗೆದುಕೊಂಡ ರಮ್ಯಾ, ಮಿಲ್ಕ್ ತೆಗೆದುಕೊಳ್ಳಿ ಮಹಿ ಎಂದು ತೊದಲುತ್ತಾ ಹೇಳಿ ನಾಚಿಕೆಯಿಂದ ಕಣ್ಣುಗಳು ಮುಚ್ಚಿಕೊಂಡಳು. ಮಹೇಶ್ ನಗುತ್ತಾ ಮತ್ತೊಂದು ಬಾರಿ ಎಂದನು. ಕಣ್ಣುಗಳ ಮೇಲಿಂದ ಕೈಯನ್ನು ತೆಗೆದು ಅವನನ್ನು ನೋಡಿ, ತೆಗೆದುಕೊಳ್ಳಿ ಮಹಿ ಎಂದಳು ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ. ನನ್ನ ಹೆಸರು ನಿನ್ನ ಬಾಯಿಂದ ಕೂಗುತ್ತಿದ್ದರೆ ತುಂಬ ಸಿಹಿಯಾಗಿ ಕೇಳಿಸುತ್ತಿದೆ, ಸೋ ಸ್ವೀಟ್, ಇನ್ಮುಂದೆ ಇದೇ ರೀತಿ ಕರೆಯಬೇಕು ಎಂದು ಆಕೆಯ ಕೈಯಲ್ಲಿದ್ದ ಹಾಲಿನ ಗ್ಲಾಸ್ ತೆಗೆದುಕೊಂಡು ಅರ್ಧ ಕುಡಿದು ಆಕೆಗೆ ಕೊಟ್ಟನು. ಗ್ಲಾಸ್ ತೆಗೆದುಕೊಂಡು ಅವನನ್ನೇ ನೋಡುತ್ತಾ ಕುಡಿದು ಟೇಬಲ್ ಮೇಲೆ ಇಟ್ಟಳು. ಮಿಲ್ಕ್ ಆಕೆಯ ತುಟಿಗಳ ಮೇಲೆ ಮೀಸೆ ಥರ ಅಂಟಿಕೊಂಡಿದ್ದರೆ ಮಹೇಶ್ ಸಣ್ಣಗೆ ಮುಗುಳ್ನಕ್ಕು ಆಕೆ ತುಟಿಗಳನ್ನು ಬೆರಳಿಂದ ಒರೆಸುತ್ತಿದ್ದರೆ ಮುಜುಗರದಿಂದ ನೋಡುತ್ತಿದ್ದಾಳೆ ರಮ್ಯಾ. ತುಟಿಗಳು ಒರೆಸಿ ಆಕೆಯ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಎದೆಗೆ ಅಪ್ಪಿಕೊಂಡನು. ರಮ್ಯಾ ಮರಗಟ್ಟಿದಂತೆ ಆಗೋದರೆ ಬಿ ಕಂಫರ್ಟಬಲ್ ಎಂದು ಹೇಳಿ ಆಕೆಯ ಸುತ್ತಲೂ ಕೈಗಳನ್ನು ಹಾಕಿ, ಇಂತಹ ಒಂದು ದಿನ ಬರುತ್ತದೆ ಅಂತ ನಾನು ಊಹಿಸಲಿಲ್ಲ ರಮ್ಯಾ. ರಮ್ಯಾ ತಲೆ ಎತ್ತಿ ನೋಡಿದರೆ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ಅಡ್ಮೈರಿಂಗ್ ಆಗಿ ನೋಡುತ್ತಾ, ಮನಸ್ಸಿಗೆ ಇಷ್ಟವಾದ ವ್ಯಕ್ತಿ ಜೊತೆಯಲ್ಲಿ ಇದ್ದರೆ ಮನಸ್ಸಿಗೆ ಎಷ್ಟು ಸಂತೋಷವಾಗಿರುತ್ತದೆ ಅಂತ ಈಗ ಗೊತ್ತಾಗುತ್ತಿದೆ. ಮದುವೆ ಇಷ್ಟೊಂದು ಹ್ಯಾಪಿನೆಸ್ಸನ್ನು ಕೊಡುತ್ತದೆ ಅಂತ ಗೊತ್ತಿದ್ದಿದ್ರೆ ಯಾವಾಗಲೂ ಮಾಡಿಕೊಳ್ಳುತ್ತಿದ್ದೆ. ಆದರೂ ಪರವಾಗಿಲ್ಲ, ಲೇಟಾಗಿ ಮಾಡಿಕೊಂಡರೂ ಲೇಟೆಸ್ಟಾಗಿ ಐವತ್ತು ಕೆ ಜಿಗಳ ಇಪ್ಪತ್ನಾಲ್ಕು ಕ್ಯಾರೆಕ್ಟರ್ ಗೋಲ್ಡ್ ಸಿಕ್ಕಿದ್ದಾಳೆ ಎಂದನು ನಗುತ್ತಾ. ರಮ್ಯಾ ನಗುತ್ತಾ ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟಳು. ನನಗಾದರೆ ಪ್ರಪಂಚವನ್ನೇ ಗೆದ್ದಷ್ಟು ಸಂತೋಷವಾಗ್ತಿದೆ ರೀ. ಇಷ್ಟು ದಿನ ನನಗೆ ಅಂತ ಯಾರೂ ಇಲ್ಲ ಅಂತ ತುಂಬ ದುಃಖ ಪಡ್ತಾ ಇದ್ದೆ. ಎಷ್ಟೋ ನಿದ್ದೆ ಇಲ್ಲದ ರಾತ್ರಿಗಳನ್ನು ಕಳೆದೆ. ನನ್ನ ಹೃದಯದಲ್ಲಿ ಹೊರುತ್ತಿರುವ ಭಾರವೆಲ್ಲ ಇವತ್ತಿಗೆ ತೀರಿ ಹೋಯಿತು. ನನಗೀಗ ನನ್ನ ಗಂಡ ನೀವು ಇದ್ದೀರಾ. ಈ ಹ್ಯಾಪಿನೆಸ್ ನಾನು ಮಾತುಗಳಲ್ಲಿ ವರ್ಣಿಸಲಾರೆನು ಎಂದಳು ಕಣ್ಣೀರೊಂದಿಗೆ. ಮಹೇಶ್ ಆಕೆ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು, ನಿನ್ನ ಗತವನ್ನು ಪೂರ್ತಿಯಾಗಿ ಮರೆತೋಗು. ಇದು ನಮ್ಮ ಹೊಸ ಲೈಫ್. ಈಗ ನಿನಗೆ ಎಲ್ಲ ನಾನೇ, ಬಿ ಹ್ಯಾಪಿ ಎಂದು ಆಕೆ ಹಣೆಯ ಮೇಲೆ ಮುತ್ತನ್ನು ಇಟ್ಟನು. ರಮ್ಯಾ ಸುಂದರವಾಗಿ ನಗುತ್ತಾ ನೋಡುತ್ತಿದ್ದರೆ, ನಿನ್ನಲ್ಲಿ ನನಗೆ ಇಷ್ಟವಾಗಿದ್ದು ನಿನ್ನ ನಗು. ನೀನು ನಕ್ಕಾಗ ಚಿಕ್ಕವಾಗುವ ನಿನ್ನ ಕಣ್ಣುಗಳು, ನಿನ್ನ ಕೆನ್ನೆ ಮೇಲೆ ಬೀಳುವ ಡಿಂಪಲ್ನಿಂದ ಇನ್ನೂ ಮುದ್ದಾಗಿ ಕಾಣ್ತೀಯ ಎಂದು ನಡುಗುತ್ತಿರುವ ಆಕೆಯ ತುಟಿಗಳನ್ನು ಹೆಬ್ಬೆರಳಿಂದ ಟಚ್ ಮಾಡುತ್ತಿದ್ದರೆ ರಮ್ಯಾ ಗುಬ್ಬಿಯಂತೆ ನಡುಗುತ್ತಾ ಭಾರವಾಗಿ ಉಸಿರು ತೆಗೆದುಕೊಳ್ಳುತ್ತಾ ಅವನನ್ನೇ ನೋಡುತ್ತಿದ್ದಾಳೆ.
ಮಹೇಶ್ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ತುಟಿಗಳ ಮೇಲೆ ಮುತ್ತನ್ನು ಇಡಲು ಹೋದರೆ ರಮ್ಯಾ ಪಟ್ಟಂತ ಬಾಯಿ ಮೇಲೆ ಕೈಯನ್ನು ಅಡ್ಡ ಇಟ್ಟರೆ ಆಕೆಯ ಕೈಗೆ ತಾಕಿದವು ಅವನ ತುಟಿಗಳು. ಮಹೇಶ್ ನಗುತ್ತಾ ನೋಡುತ್ತಿದ್ದರೆ ಅವನ ಮತ್ತಾದ ನೋಟಕ್ಕೆ ತಾಳಲಾರದೆ ನಾಚಿಕೆ ಪಡುತ್ತಾ ದೂರ ಸರಿದು ಓಡಲು ಹೋದರೆ ಆಕೆಯ ಸೆರಗು ಅವನ ಕೈಗೆ ಸಿಕ್ಕಿದ್ದರಿಂದ ಅಲ್ಲೇ ನಿಂತುಕೊಂಡು ನಿಧಾನವಾಗಿ ತಲೆ ತಿರುಗಿಸಿ ನೋಡಿದಳು. ಆಕೆಯ ಸೆರಗನ್ನು ಹಿಡಿದುಕೊಂಡು ಮಹೇಶ್ ಪಟ್ಟಂತ ತನ್ನ ಕಡೆಗೆ ಎಳೆದಿದ್ದರಿಂದ ಅವನಿಗೆ ಅಂಟಿಕೊಂಡು ಬಿಟ್ಟಳು ರಮ್ಯಾ. ಸೆರಗನ್ನು ಬಿಟ್ಟ ಮಹೇಶ್ ಆಕೆ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಆಕೆ ಕತ್ತಿನ ಭಾಗದಲ್ಲಿ ಮುದ್ದಾಡುತ್ತಿದ್ದರೆ ಪರವಶದಿಂದ ಕಣ್ಣುಗಳು ಮುಚ್ಚಿಕೊಂಡಳು ರಮ್ಯಾ. ಆಕೆ ಸೊಂಟದ ಮೇಲೆ ಅವನ ಬೆರಳುಗಳು ನಾಟ್ಯವಾಡುತ್ತಾ ಅವನ ತುಟಿಗಳು ಆಕೆಯ ಬೆನ್ನಿನ ಮೇಲೆ ಮೃದುವಾಗಿ ತಾಕುತ್ತಿದ್ದರೆ ರಮ್ಯಾಗೆ ಉಸಿರುಗಟ್ಟಿದಂತಾಗಿ ಪಟ್ಟಂತ ಅವನ ಕಡೆಗೆ ತಿರುಗಿ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಆ ಸಾಮೀಪ್ಯ ಇಬ್ಬರನ್ನು ಯಾವುದೋ ಲೋಕಕ್ಕೆ ಕರೆದುಕೊಂಡು ಹೋಗುತ್ತಿದ್ದರೆ ಆಕೆಯ ಬೆನ್ನನ್ನು ಸವರುತ್ತಾ ಬ್ಲೌಸ್ ಥ್ರೆಡ್ಸ್ ರಿಮೂವ್ ಮಾಡಿದ ಮಹೇಶ್ ಆಕೆ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಹಣೆಯ ಮೇಲೆ ಚುಮ್ಮಿಸಿ ನಾಚಿಕೆಯಿಂದ ಮುಚ್ಚಿಕೊಂಡಿರುವ ಕಣ್ಣುಗಳ ಮೇಲೆ ಮುತ್ತನ್ನು ಇಟ್ಟು ಕೆನ್ನೆಗಳನ್ನು ಕೈಯಿಂದ ಸವರುತ್ತಾ ನಡುಗುತ್ತಿರುವ ಆಕೆ ಗುಲಾಬಿ ತುಟಿಗಳೊಂದಿಗೆ ತನ್ನ ತುಟಿಗಳನ್ನು ಸೇರಿಸಿದನು. ತುಟಿಗಳನ್ನು ಸೇರಿಸಿದ ಮರುಕ್ಷಣ ಸಿಹಿಯಾದ ರೋಮಾಂಚನದಿಂದ ಆಕೆ ಕಣ್ಣುಗಳು ಮುಚ್ಚಿಕೊಂಡರೆ ಜಡವಾಗಿರುವ ಆಕೆ ಕಣ್ಣುರೆಪ್ಪೆಗಳನ್ನು ನೋಡುತ್ತಾ ಕೆನ್ನೆಗಳನ್ನು ಬಿಟ್ಟು ಸೊಂಟವನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು ಮಹೇಶ್. ಮೃದುವಾದ ಅವನ ಮುತ್ತಿಗೆ ಇಷ್ಟದಿಂದ ಸಹಕರಿಸುತ್ತಾ ಅವನ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡಳು ರಮ್ಯಾ. ದೀರ್ಘವಾಗಿ ಸಾಕಿತು ಆ ಮೊದಲ ಮುತ್ತು. ಆಕೆಯ ತುಟಿಗಳನ್ನು ಬಿಟ್ಟು ನಿಧಾನವಾಗಿ ಕಣ್ಣುಗಳು ತೆರೆದ ಆಕೆಯನ್ನು ಮುಗುಳ್ನಗೆಯಿಂದ ನೋಡುತ್ತಾ ಆಕೆಯನ್ನು ಕೈಗಳಲ್ಲಿ ಎತ್ತುಕೊಂಡ ಮಹೇಶ್ ಆಕೆಯೊಂದಿಗೆ ಬೆಡ್ ಮೇಲೆ ವಾಲಿಬಿಟ್ಟು ಲೈಟ್ ಆಫ್ ಮಾಡಿ ಬೆಡ್ ಲೈಟ್ ಆನ್ ಮಾಡಿದನು. ಆಕೆ ಮುಖವನ್ನು ಮುತ್ತುಗಳಿಂದ ಮುಳುಗಿಸಿ ತುಟಿಗಳ ಮೇಲೆ ಮುತ್ತನ್ನು ಕೊಟ್ಟು ಶರ್ಟ್ ರಿಮೂವ್ ಮಾಡಿ ಪೂರ್ತಿಯಾಗಿ ಆಕೆಯ ಮೇಲೆ ವಾಲಿಬಿಟ್ಟು ಕತ್ತಿನ ಭಾಗದಲ್ಲಿ ಮುದ್ದಾಡುತ್ತಿದ್ದರೆ ತನ್ಮಯದಿಂದ ಅವನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು ಇಷ್ಟದಿಂದ ಸಹಕರಿಸುತ್ತಿದ್ದಾಳೆ ರಮ್ಯಾ. ಇಬ್ಬರ ದೇಹಗಳು ಒಂದಾಗಿ ಶೃಂಗಾರ ಸಾಗರದಲ್ಲಿ ವಿಹರಿಸಿ ಅವರ ವಿವಾಹ ಬಂಧವನ್ನು ಪರಿಪೂರ್ಣ ಮಾಡಿಕೊಂಡರು. ಕಿಟಕಿಯಿಂದ ಸೂರ್ಯನ ಕಿರಣಗಳು ಮಹೇಶ್ ಮುಖವನ್ನು ಮುದ್ದಾಡುತ್ತಿದ್ದರೆ ಸುಪ್ರಭಾತ ಕಿವಿಗಳಿಗೆ ಹಿಂಪಾಗಿ ಕೇಳಿಸುತ್ತಿದ್ದರೆ ಮತ್ತಾಗಿ ಕಣ್ಣುಗಳು ತೆರೆದು ಪಕ್ಕಕ್ಕೆ ನೋಡಿದನು ಮಹೇಶ್. ಆಗ್ಲೇ ಎದ್ದು ಬಿಟ್ಟಿದ್ದಾಳಾ ಅಂತ ಅಂದುಕೊಳ್ಳುತ್ತಾ ಎದ್ದು ಮೈಮುರಿಯುತ್ತಾ ಹೊರಗಡೆಗೆ ನೋಡಿದನು. ಸ್ನಾನ ಮಾಡಿ ತಲೆಗೆ ಟವಲ್ ಸುತ್ತಿಕೊಂಡು ತುಳಸಿ ಗಿಡಕ್ಕೆ ಪೂಜೆ ಮಾಡುತ್ತಿರುವ ರಮ್ಯಾಳನ್ನು ನೋಡಿದ ತಕ್ಷಣ ಅವನ ತುಟಿಗಳು ಹರಳಿದವು. ಸಣ್ಣಗೆ ಮುಗುಳ್ನಗುತ್ತಾ ಹೋಗಿ ಸ್ನಾನ ಮಾಡಿ ಬಂದು ಬಟ್ಟೆ ಹಾಕಿಕೊಳ್ಳುತ್ತಿದ್ದರೆ ಕಾಫಿಯೊಂದಿಗೆ ಒಳಗಡೆಗೆ ಬಂದಳು ರಮ್ಯಾ. ಗುಡ್ ಮಾರ್ನಿಂಗ್ ಎಂದು ನಗುತ್ತಾ ಹೇಳಿದನು ಶರ್ಟ್ ಹಾಕಿಕೊಳ್ಳುತ್ತಾ. ಗುಡ್ ಮಾರ್ನಿಂಗ್ ಸರ್ ಎನ್ನುತ್ತಾ ಗುಡ್ ಮಾರ್ನಿಂಗ್ ರೀ ಎಂದಳು ಹಿಂದೆಯೇ.
ಮಹೇಶ್ ಮುಗುಳ್ನಗುತ್ತಾ ಆಕೆಯ ಕಡೆಗೆ ತಿರುಗಿದರೆ ಬಟನ್ಸ್ ಹಾಕಿಕೊಳ್ಳದೆ ಇದ್ದಿದ್ದರಿಂದ ಬೆಳ್ಳಗೆ ಕಾಣಿಸುತ್ತಿರುವ ಅವನ ದೇಹವನ್ನು ನೋಡಿ ಮುಜುಗರದಿಂದ ನೋಟ ತಿರುಗಿಸಿಕೊಂಡ ರಮ್ಯಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಆಕೆ ಕೈಯಲ್ಲಿದ್ದ ಕಾಫಿ ಕಪ್ ತೆಗೆದುಕೊಂಡು ಟೇಬಲ್ ಮೇಲೆ ಇಟ್ಟು ಆಕೆ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡನು ಮಹೇಶ್. ರಮ್ಯಾ ಬೆಚ್ಚಿ ಬಿದ್ದಂತೆ ಅವನ ಕಡೆ ನೋಡಿದರೆ ಮಂದಹಾಸ ಬೀರುತ್ತಾ ಆಕೆಯನ್ನೇ ನೋಡುತ್ತಿದ್ದಾನೆ. ಹಣೆಯಲ್ಲಿ ಸಿಂಧೂರದ ಜೊತೆಗೆ ಹೊಸದಾಗಿ ಸೇರಿರುವ ಪಾಪಿಡಿಯಲ್ಲಿ ಕುಂಕುಮ, ಕೊರಳಲ್ಲಿ ಅರಿಶಿಣ ದಾರದೊಂದಿಗೆ ಇನ್ನೂ ಮುದ್ದಾಗಿ ಕಾಣುತ್ತಿರುವ ಆಕೆಯನ್ನು ಪ್ರೀತಿಯಿಂದ ನೋಡುತ್ತಾ ಆಕೆಯ ಮುಂಗೂರಳನ್ನು ಸವರುತ್ತಿದ್ದರೆ ರಮ್ಯಾ ಬ್ಲಶ್ ಆಗುತ್ತಾ ಮಹೇಶ್ ಶರ್ಟ್ ಬಟನ್ಸ್ ಹಾಕುತ್ತಾ, ಕಾಫಿ ತಣ್ಣಗಾಗ್ಬಿಡುತ್ತದೆ, ಕುಡಿಯಿರಿ ಎಂದಳು ನಿಧಾನವಾಗಿ. ಸರಿ ಎಂದು ಆಕೆಯ ಕೆಳತುಟಿಯನ್ನು ಎಳೆದು ಚಿರುಮುತ್ತನ್ನು ಕೊಟ್ಟು ಆಕೆಯನ್ನು ಬಿಟ್ಟರೆ ನಾಚಿಕೆ ಪಡುತ್ತಾ ನಗುತ್ತಾ ಹೊರಗಡೆಗೆ ಹೋದಳು ರಮ್ಯಾ. ಹೋಗುತ್ತಿರುವ ಆಕೆಯ ಕಡೆಗೆ ನಗುವಿನೊಂದಿಗೆ ನೋಡುತ್ತಾ ಕಾಫಿ ತೆಗೆದುಕೊಂಡು ಸಿಪ್ ಮಾಡುತ್ತಿದ್ದಾನೆ ಮಹೇಶ್. ಅಮ್ಮ, ದೇವಸ್ಥಾನಕ್ಕೆ ನೀವು ಸಹ ಬರಬಹುದಲ್ವಾ ಎಂದು ನಿರ್ಮಲಾಳನ್ನು ಕೇಳಿದನು ವಿಜಯ್. ನೀವಿಬ್ಬರೂ ಹೋಗಿ ಬನ್ನಿ, ದರ್ಶನ ಮಾಡಿಕೊಂಡ ನಂತರ ಇಬ್ಬರೂ ಹಾಯಾಗಿ ಸ್ವಲ್ಪ ಹೊತ್ತು ಸುತ್ತಾಡಿಕೊಂಡು ಬನ್ನಿ ಎಂದು ಹೇಳಿದಳು. ಹೊರಗಡೆಗೆ ಎಂದು ಹೇಳಿದ ತಕ್ಷಣ ಸಂತೋಷದಿಂದ ಹೊಳೆಯುತ್ತಿರುವ ಕೃತಿಕಾಳನ್ನು ಒಂದು ಕಣ್ಣು ಗಮನಿಸುತ್ತಲೇ ಸರಿಯಮ್ಮ ಎಂದು ತಲೆಯಾಡಿಸಿ ಕಾರಿನ ಹತ್ತಿರಕ್ಕೆ ನಡೆದನು. ಹೋಗಮ್ಮ ಎಂದು ನಿರ್ಮಲಾ ನಗುತ್ತಾ ಹೇಳಿದರೆ ಬಾಯೇಳಿ ವಿಜಯ್ನೊಂದಿಗೆ ಕಾರಿನಲ್ಲಿ ಸ್ಟಾರ್ಟ್ ಆದಳು ಕೃತಿಕಾ. ದೇವಸ್ಥಾನಕ್ಕೆ ತಲುಪಿ ಇಬ್ಬರೂ ಒಟ್ಟಾಗಿ ಪ್ರದಕ್ಷಿಣೆಗಳನ್ನು ಮಾಡಿ ದೇವರ ಮುಂದೆ ನಿಂತುಕೊಂಡಿದ್ದಾರೆ. ಕೃತಿಕಾ ದೇವರ ಮುಂದೆ ಇರುವ ಕುಂಕುಮವನ್ನು ತೆಗೆದು ವಿಜಯ್ಗೆ ಇಟ್ಟು ತನಗೆ ಇಡುವಂತೆ ತೋರಿಸಿದಳು. ಬುದ್ಧಿವಂತನಂತೆ ಆಕೆ ಹಣೆಯಲ್ಲಿ ಕುಂಕುಮ ಇಟ್ಟು ದೇವರ ಕಡೆಗೆ ತಿರುಗಿದ ಅವನನ್ನು ನೋಡಿ ಮುಗುಳ್ನಕ್ಕು ಪೂಜಾರಿಗಳಿಗೆ ಹೆಸರುಗಳು ಗೋತ್ರ ಹೇಳಿ ಅವರು ಪೂಜೆ ಮಾಡುತ್ತಿದ್ದರೆ ಕೈಗಳು ಜೋಡಿಸಿ ನಮಸ್ಕಾರ ಮಾಡಿಕೊಂಡಳು ಕೃತಿಕಾ. ನಾನು ಬಯಸಿದಂತೆ ವಿಜಯ್ ಸರ್ ಜೊತೆ ನನ್ನ ಮದುವೆ ನಡೆಯುವಂತೆ ಮಾಡಿದೆ. ಹಾಗೆ ಅವರ ಕಲ್ಲು ಮನಸ್ಸನ್ನು ಕರಗಿಸಿ ನನ್ನ ಮೇಲೆ ಸ್ವಲ್ಪ ಪ್ರೀತಿ ಹುಟ್ಟುವ ಥರ ಮಾಡು ಸ್ವಾಮಿ, ಈ ಜೀವನಕ್ಕೆ ಇನ್ನೇನು ಬೇಡ ಎಂದು ಮನಸ್ಫೂರ್ತಿಯಾಗಿ ಬೇಡಿಕೊಂಡು ಗಂಟೆ ಬಾರಿಸುವುದಕ್ಕೆ ಮೂರು ಬಾರಿ ಜಿಗಿದು ತನಗೆ ಅಂದುವುದಿಲ್ಲ ಅಂತ ಅರ್ಥವಾಗಿ ವಿಜಯ್ ಕಡೆ ನೋಡುವಷ್ಟರಲ್ಲಿ ಆಕೆ ಸೊಂಟವನ್ನು ಸೇರಿದವು ವಿಜಯ್ ಕೈಗಳು. ಕೃತಿಕಾ ಕಣ್ಣುಗಳು ದೊಡ್ಡವು ಮಾಡಿ ಆಶ್ಚರ್ಯದಿಂದ ನೋಡುತ್ತಿದ್ದರೆ ಆಕೆಯನ್ನು ಮೇಲಕ್ಕೆತ್ತಿ, ನನ್ನನ್ನು ನೋಡಿದ್ದು ಸಾಕು, ಬೇಗ ಗಂಟೆ ಬಾರಿಸು, ಹೊರಲಾರದೆ ಹೋಗುತ್ತಿದ್ದೇನೆ ಎಂದನು. ಕೃತಿಕಾ ಸಣ್ಣಗೆ ಮುಗುಳ್ನಗುತ್ತಾ ಗಂಟೆ ಒಡೆದರೆ ಆಕೆಯನ್ನು ಕೆಳಗಿಳಿಸಿ ಸೈಲೆಂಟಾಗಿ ಹೋಗಿ ಕುಳಿತುಕೊಂಡು ತೆಂಗಿನ ಚಿಪ್ಪನ್ನು ನೆಲಕ್ಕೆ ಹಾಕಿ ಒಡೆಯುತ್ತಿದ್ದಾನೆ ವಿಜಯ್.
ಅವನ ಪಕ್ಕದಲ್ಲಿ ಹೋಗಿ ಕುಳಿತುಕೊಂಡು ಅವನು ಕೊಟ್ಟ ಕೊಬ್ಬರಿ ತಿನ್ನುತ್ತಾ, ಎಲ್ಲಿಗೆ ಹೋಗೋಣ ಸರ್? ಮೂವಿಗೆ ಹೋಗೋಣವಾ ಅಥವಾ ಲಾಂಗ್ ಡ್ರೈವ್ ಹೋಗೋಣವಾ? ವಾತಾವರಣ ಸಹ ತುಂಬ ಚೆನ್ನಾಗಿದೆ ಎಂದಳು ಅವನನ್ನು ನೋಡುತ್ತಾ. ಮನೆಗೆ ಹೋಗೋಣ. ವಿಜಯ್ ಮಾತುಗಳಿಗೆ ಮುಖ ಚಿಕ್ಕದು ಮಾಡಿಕೊಂಡು, ಅದೇನು ರೀ ಆ ರೀತಿ ಹೇಳ್ತಾ ಇದ್ದೀರಾ? ಅತ್ತೆ ಕರೆದುಕೊಂಡು ಹೋಗು ಅಂದರೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಈ ರೀತಿ ಹೇಳ್ತಾ ಇದ್ದೀರಾ ಎಂದಳು. ನನಗೆ ಮೂವಿ ನೋಡುವ ಮೂಡಾಗಲಿ ಸುತ್ತಾಡುವ ಮೂಡಾಗಲಿ ಇಲ್ಲ ಎಂದನು ಶ್ರದ್ಧೆಯಿಂದ ಕೊಬ್ಬರಿ ಚಿಪ್ಪನ್ನು ನೆಲಕ್ಕೆ ಹಾಕಿ ಒಡೆಯುತ್ತಾ. ಕೃತಿ ಮೂತಿ ಮುಂದಕ್ಕೆ ಇಟ್ಟು ಗುರಾಯಿಸಿಕೊಂಡು ನೋಡುತ್ತಿದ್ದರೆ, ತೆಗೆದುಕೋ ಎಂದು ಕೊಬ್ಬರಿ ಆಕೆಯ ಮುಂದೆ ಇಟ್ಟರೆ ಅವನ ಕೇರ್ಲೆಸ್ ಬಿಹೇವಿಯರ್ಗೆ ಹುಚ್ಚಿಡಿಯುತ್ತಿದ್ದರೆ ಕೊಬ್ಬರಿಯನ್ನು ಪಟ್ಟಂತ ಅವನ ಕೈಯಿಂದ ಕಿತ್ತುಕೊಂಡು ಕಸಕಸ ತಿನ್ನುತ್ತಿದ್ದಾಳೆ. ತನಗೇನು ಹಿಡಿಯದಂತೆ ದಿಕ್ಕುಗಳು ನೋಡುತ್ತಿದ್ದ ವಿಜಯ್ ಸ್ವಲ್ಪ ಸಮಯಕ್ಕೆ ಎದ್ದು ಹೋಗೋಣ ನಡಿ ಎಂದು ಹೊರಗಡೆಗೆ ನಡೆದರೆ ಸಪ್ಪೆ ಮುಖ ಹಾಕಿಕೊಂಡು ಸೈಲೆಂಟಾಗಿ ಅವನೊಂದಿಗೆ ನಡೆದಳು ಕೃತಿಕಾ. ಮನೆ ಮುಂದೆ ಕಾರನ್ನು ನಿಲ್ಲಿಸಿದರೆ ಫಾಸ್ಟಾಗಿ ಒಳಗಡೆಗೆ ಬರುತ್ತಿರುವ ಕೃತಿಕಾಳನ್ನು ನೋಡಿ, ಆಗ್ಲೇ ಬಂದ್ಬಿಟ್ರಾ ಎಂದು ಕೇಳಿದಳು ನಿರ್ಮಲಾ. ಮಳೆ ಬರುವ ಥರ ಇದೆ ಅಲ್ವಾ ಅತ್ತೆ, ಅದಕ್ಕೆ ಬೇಗ ಬಂದ್ಬಿಟ್ವಿ ಎಂದಳು ಹಿಂದೆ ಬರುತ್ತಿರುವ ವಿಜಯ್ನನ್ನು ನೋಡುತ್ತಾ. ಹೌದಾ, ಸರಿ ಬನ್ನಿ ಊಟ ಮಾಡುವಿರಂತೆ. ಇಬ್ಬರು ಹ್ಯಾಂಡ್ ವಾಶ್ ಮಾಡಿಕೊಂಡು ಬಂದು ಕುಳಿತುಕೊಂಡರು. ನಿರ್ಮಲಾ ಬಡಿಸಲು ಹೋದರೆ, ನೀವು ಕುಳಿತುಕೊಳ್ಳಿ ಅತ್ತೆ, ನಾನು ಬಡಿಸುತ್ತೇನೆ ಎಂದು ನಿರ್ಮಲಾ ಭಾಸ್ಕರ್ ಅವರ ತಟ್ಟೆಗಳಲ್ಲಿ ಇಡ್ಲಿಗಳು ಹಾಕಿ ವಿಜಯ್ಗೆ ಹಾಕುತ್ತಿದ್ದರೆ ಎರಡು ಹಾಕಿದ ತಕ್ಷಣ ಸಾಕು ಅಂತ ಕೈಯನ್ನು ಅಡ್ಡ ಇಟ್ಟನು ವಿಜಯ್. ಕೃತಿಕಾ ಅವನನ್ನು ಹಿಡಿಸಿಕೊಳ್ಳದೆ ಮತ್ತೊಂದು ಎರಡು ಇಡ್ಲಿಗಳನ್ನು ತಟ್ಟೆಯಲ್ಲಿ ಹಾಕಿದರೆ ವಿಜಯ್ ಬೇಸರದಿಂದ ನೋಡುತ್ತಾ, ಪಿಟ್ಟಾಗಿ ಇರುವ ನನ್ನನ್ನು ಪ್ಯಾಟಾಗಿ ಮಾಡಿಬಿಡ್ತೀಯಾ? ಆಲ್ರೆಡಿ ಬೆಳಗ್ಗೆ ನಾನು ಸಾಲಡ್ ತಿಂದೆ ಎಂದನು. ನಾಲ್ಕು ಇಡ್ಲಿಗಳಿಗೆ ನೀವೇನು ಪ್ಯಾಟ್ ಆಗಿಬಿಡುವುದಿಲ್ಲ, ನೀವು ಪಿಟ್ಟಾಗಿ ಇರುವುದಕ್ಕಿಂತ ಹೆಲ್ತಿಯಾಗಿ ಇರುವುದೇ ಇಂಪಾರ್ಟೆಂಟ್. ಡೈಟಿಂಗ್ ಮಾಡುವುದು ನಿಲ್ಲಿಸಿ ಹೊಟ್ಟೆ ತುಂಬ ತಿನ್ನಿ ಎಂದಳು ಅವನ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ನಿರ್ಮಲಾ ಭಾಸ್ಕರ್ ಅವರು ಅವರಲ್ಲಿ ಅವರೇ ಹ್ಯಾಪಿಯಾಗಿ ಮುಗುಳ್ನಗುತ್ತಿದ್ದರೆ ವಿಜಯ್ ಇನ್ನೇನು ಮಾತನಾಡಲಾಗದೆ ತಿನ್ನುತ್ತಿರುವ ಕೃತಿಕಾಳನ್ನು ಒಂದು ಬಾರಿ ನೋಡಿ ತಿನ್ನುತ್ತಿದ್ದಾನೆ. ಗೌರಿ ಅವರ ಜೊತೆ ಹ್ಯಾಪಿಯಾಗಿ ಒಂದು ವಾರ ಕಳೆದು ವಾರದ ನಂತರ ಬೆಂಗಳೂರಿಗೆ ತಲುಪಿದ ರಮ್ಯಾ ಮಹೇಶ್ ಬೆಳಗ್ಗೆ ರೆಡಿಯಾಗಿ ಆಫೀಸಿಗೆ ಹೋದರು. ರಮ್ಯಾ ಕಾರು ಇಳಿಯದೆ ಹಾಗೆ ಮುಜುಗರದಿಂದ ನೋಡುತ್ತಿದ್ದರೆ ಏನಾಯಿತು ಎಂದು ಕೇಳಿದನು ಮಹೇಶ್. ಆಫೀಸಿನಲ್ಲಿ ಎಲ್ಲರೂ ಯಾವ ರೀತಿ ರಿಯಾಕ್ಟ್ ಆಗ್ತಾರೋ ಅಂತ ಎಂದಳು ನಿಧಾನವಾಗಿ. ಮಹೇಶ್ ನಕ್ಕು, ಪಕ್ಕಾ ಶಾಕ್ ಆಗ್ತಾರೆ, don't panic ನಡಿ ಎಂದಿದ್ದರಿಂದ ಕಾರು ಇಳಿದು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಅವನೊಂದಿಗೆ ಒಳಗಡೆಗೆ ಹೆಜ್ಜೆಗಳು ಹಾಕಿದಳು. ಕೊರಳಲ್ಲಿ ತಾಳಿ, ಹಣೆಯಲ್ಲಿ ಕುಂಕುಮ, ಕೈಗಳ ತುಂಬ ಬಳೆಗಳಿಂದ ಇರುವ ರಮ್ಯಾಳನ್ನು ನೋಡಿದ ತಕ್ಷಣ ಸ್ಟಾಫ್ ಎಲ್ಲ ಆಶ್ಚರ್ಯಪಟ್ಟರು.
ಓಯ್ ನೈನಾ, ಅಲ್ಲಿ ನೋಡು, ರಮ್ಯಾಗೆ ಮದುವೆಯಾಗಿದೆ ಕಣೆ. ತನ್ನ ಫ್ರೆಂಡ್ ಭುಜದ ಮೇಲೆ ತಟ್ಟಿದ್ದರಿಂದ ತಲೆ ತಿರುಗಿಸಿ ರಮ್ಯಾಳನ್ನು ನೋಡಿದ ನೈನಾ ಮುಖ ಇದ್ದಕ್ಕಿದ್ದಂತೆ ಹೊಳೆಯಿತು. ಅಷ್ಟರಲ್ಲೇ ಏನೋ ಅನುಮಾನ ಬಂದು, ವೇಟ್ ವೇಟ್, ಇಬ್ಬರೂ ಒಂದು ವಾರದಿಂದ ಆಫೀಸಿಗೆ ಬಂದಿಲ್ಲ. ಈಗ ಸಡನ್ನಾಗಿ ರಮ್ಯಾ ಮದುವೆ ಮಾಡಿಕೊಂಡು ಬಂದಿರುವುದೇ ಅಲ್ಲದೆ ಮಹೇಶ್ ಸರ್ ಜೊತೆ ಒಟ್ಟಾಗಿ ಬಂದಿದ್ದಾಳೆ. ಅಂದರೆ ಅವರಿಬ್ಬರು ಮದುವೆ ಮಾಡಿಕೊಂಡಿದ್ದಾರಾ? ಆ ರೀತಿ ಅಂದುಕೊಂಡ ತಕ್ಷಣ ಶಾಕ್ನಿಂದ ಆಕೆಯ ಕಣ್ಣುಗಳು ದೊಡ್ಡವಾದವು. ಸ್ಟಾಫ್ ಎಲ್ಲ ತನ್ನನ್ನೇ ನೋಡುತ್ತಿದ್ದರೆ ತತ್ತರಿಸುವ ಹೆಜ್ಜೆಗಳೊಂದಿಗೆ ನಡಿಗೆ ಮುಂದುವರಿಸಿದಳು ರಮ್ಯಾ. ಗುಡ್ ಮಾರ್ನಿಂಗ್ ಸರ್ ಎಂದು ಮಹೇಶ್ಗೆ ವಿಶ್ ಮಾಡಿ ರಮ್ಯಾ ಕಡೆ ನೋಡಿದ ಪ್ರವೀಣ್, ರಮ್ಯಾ, ನೀನು ಮದುವೆ ಮಾಡಿಕೊಂಡಿದ್ದೀಯಾ? I am surprised. ನನಗೆ ಒಂದು ಮಾತು ಸಹ ಹೇಳಲಿಲ್ಲ. ಸರ್, ನಿಮಗೆ ಗೊತ್ತಾ ರಮ್ಯಾ ಮದುವೆ ಬಗ್ಗೆ ಎಂದು ಪ್ರವೀಣ್ ಕೇಳುತ್ತಿದ್ದರೆ ಮಹೇಶ್ ಸಣ್ಣಗೆ ನಕ್ಕು, ನನಗೆ ಗೊತ್ತಾಗದೆ ಹೇಗೆ ಇರುತ್ತದೆ? ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇದೆ, ಸ್ಟಾಫ್ ಎಲ್ಲರನ್ನೂ ಗ್ಯಾದರ್ ಮಾಡು ಎಂದು ಹೇಳಿ ಮಹೇಶ್ ತನ್ನ ಚೇಂಬರ್ನೊಳಕ್ಕೆ ಹೋದರೆ ಅವನ ಹಿಂದೆಯೇ ನಡೆದಳು ರಮ್ಯಾ. ಪ್ರವೀಣ್ ಎಂಪ್ಲಾಯೀಸ್ ಎಲ್ಲರನ್ನೂ ಗ್ಯಾದರ್ ಮಾಡಿ ಮಹೇಶ್ಗೆ ಇನ್ಫಾರ್ಮ್ ಮಾಡಿದರೆ ರಮ್ಯಾಳೊಂದಿಗೆ ಅಲ್ಲಿಗೆ ಬಂದನು ಮಹೇಶ್. ಸ್ಟಾಫ್ ಎಲ್ಲ ಮಹೇಶ್ ಏನು ಹೇಳ್ತಾನೆ ಅಂತ ಆಸಕ್ತಿಯಿಂದ ನೋಡುತ್ತಿದ್ದರೆ ಕೈ ಕೈ ಉಜ್ಜಿಕೊಳ್ಳುತ್ತಾ ಟೆನ್ಷನ್ ಆಗಿ ನೋಡುತ್ತಿದ್ದಾಳೆ Ramya. Hello everyone, I want share a happiest moment in my life with you. I got married last week ಎಂದು ಮಹೇಶ್ ಹೇಳಿದ ತಕ್ಷಣ ಎಲ್ಲರೂ ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡರು. ತನ್ನ ಅನುಮಾನ ನಿಜ ಆಗಿದ್ದಕ್ಕೆ ನಯನ ಹೃದಯದಲ್ಲಿ ಸಿಡಿಲು ಬಡಿದಂತಾದರೆ ಶಾಕ್ನಿಂದ ಮರಗಟ್ಟಿ ಹೋದಳು. ಆ್ಯಂಡ್ ನನ್ನ ಬೆಟರ್ ಆಫ್ ಇಲ್ಲೇ ಇದ್ದಾಳೆ ಎಂದು ಪಕ್ಕದಲ್ಲೇ ನಿಂತುಕೊಂಡು ಮುಜುಗರದಿಂದ ನೋಡುತ್ತಿರುವ ರಮ್ಯಾ ಕೈಯನ್ನು ಹಿಡಿದುಕೊಂಡು, she is my wife Missus Ramya Mahesh Varma ಎಂದು ಹೇಳಿದ ತಕ್ಷಣ ಸ್ಟಾಫ್ ಎಲ್ಲ ಶಾಕ್ನಿಂದ ಬಾಯಿ ತೆರೆದರು. ಈಗ ಆಕೆ ನಿಮ್ಮ ಬಾಸ್ ಪಿ ಎ ಮಾತ್ರ ಅಲ್ಲ, ಲೈಫ್ ಪಾರ್ಟ್ನರ್ ಸಹ. ನೀವು ನನಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತೀರೋ ಅದೇ ರೀತಿ ಆಕೆಗೂ ಸಹ ರೆಸ್ಪೆಕ್ಟ್ ಕೊಡಬೇಕು, ಮೇಡಮ್ ಅಂತ ಮಾತ್ರನೇ ಕರೆಯಬೇಕು ಎಂದು ಹೇಳಿದ್ದರಿಂದ ರಮ್ಯಾ ಮುಗುಳ್ನಗೆಯೊಂದಿಗೆ ಮಹೇಶ್ನನ್ನು ಆರಾಧನೆಯಿಂದ ನೋಡಿದರೆ, sure sir, happy married life sir, happy married life madam ಎಂದು ಮುಕ್ತ ಸ್ವರದಿಂದ ಕಿರುಚಿದರು ಸ್ಟಾಫೆಲ್ಲ. Thank you ಎಂದು ಹ್ಯಾಪಿಯಾಗಿ ಹೇಳಿದರು ಮಹೇಶ್ ರಮ್ಯಾ. ಫ್ಯಾಮಿಲಿ ಸಮೀಕ್ಷೆಯಲ್ಲಿ ಮುಂಬೈನಲ್ಲಿ ಮದುವೆ ನಡೆದೋಯ್ತು. ಇವತ್ತು ರಾತ್ರಿ ಎಲ್ಲರಿಗೂ ಗ್ರ್ಯಾಂಡಾಗಿ ಪಾರ್ಟಿ ಇರುತ್ತದೆ, ಗೆಟ್ ರೆಡಿ ಫಾರ್ it ಎಂದು ಮಹೇಶ್ ಹೇಳಿದ ತಕ್ಷಣ ಎಲ್ಲರೂ ಹ್ಯಾಪಿಯಾಗಿ ನಗುತ್ತಾ ಕ್ಲಾಪ್ಸ್ ಹೊಡೆದರು. ಪ್ರವೀಣ್, ಕಮ್ ವಿತ್ ಮೀ ಎಂದು ಮಹೇಶ್ ರಮ್ಯಾ ಜೊತೆ ಚೇಂಬರ್ ಕಡೆ ನಡೆದರೆ ಹೋಗುತ್ತಿರುವ ಅವರಿಬ್ಬರ ಕಡೆಗೆ ಕೋಪದಿಂದ ನೋಡುತ್ತಿದ್ದಾಳೆ ನೈನಾ. ಸ್ಟಾಫೆಲ್ಲ ಅವರಲ್ಲಿ ಅವರೇ ಮಾತನಾಡಿಕೊಳ್ಳುತ್ತಾ ಅವರವರ ಜಾಗಗಳಿಗೆ ಹೊರಟು ಹೋದರು.
ಪ್ರವೀಣ್, ಈವ್ನಿಂಗ್ ಪಾರ್ಟಿ ಎಂದು ಮಹೇಶ್ ಏನೋ ಹೇಳುತ್ತಿದ್ದರೆ ಕೃಷ್ಣ ಪ್ರಸಾದ್ರವರಿಂದ ಕಾಲ್ ಬಂದಿದ್ದರಿಂದ ಪ್ರವೀಣ್, ನಾನು ಮತ್ತೆ ಕರೆಯುತ್ತೇನೆ, you can go ಎಂದು ಹೇಳಿದನು. ಸರಿ ಸರ್ ಎಂದು ಪ್ರವೀಣ್ ಹೊರಟು ಹೋದರೆ ರಮ್ಯಾಳನ್ನು ಕುಳಿತುಕೊಳ್ಳುವಂತೆ ಹೇಳಿ ಕಾಲ್ ಪಿಕ್ ಮಾಡಿ ಚೇರಿನಲ್ಲಿ ಕುಳಿತುಕೊಂಡನು Mahesh. Good morning dad. Morning Mahi. Night party arrangements ಎಲ್ಲ ಸಿದ್ಧಾರ್ಥ್ ನೋಡಿಕೊಳ್ಳುತ್ತಿದ್ದಾನೆ ಪ್ರಕೃತಿ ಹೋಟೆಲ್ನಲ್ಲಿ ಎಂದು ಹೇಳಿದ ತಕ್ಷಣ ಮಹೇಶ್ ಶಾಕಾದನು. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.